ದೇಶದ ಮಿಲಿಟರಿಯ ತಂತ್ರಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಡಿಆರ್ಡಿಒ ಎಲ್ಲಾ ಬಿಟ್ಟು ದೇವಸ್ಥಾನದ ರಥ ತಯಾರಿಸುವ ಕೆಲಸದಲ್ಲಿ ತೊಡಗಿತ್ತು ಅಂದ್ರೆ ನಂಬೋಕ್ ಸಾಧ್ಯನಾ? ನಂಬಲೇಬೇಕು. ಯಾಕಂದ್ರೆ ರಕ್ಷಣಾ ಸಚಿವಾಲಯದ ಅಧೀನದಲ್ಲಿ ಬರುವ ಡಿಆರ್ಡಿಒ ಅಂಥದೊಂದು ಅಧ್ವಾನ ಮಾಡಿಕೊಂಡ ಕತೆ ಹಳೆಯದ್ದು. ಅದು ಮೋದಿ ಸರ್ಕಾರ ದೇವಸ್ಥಾನಕ್ಕೆ ದಾನ ಮಾಡೋದಕ್ಕಾಗಿ ತಯಾರಿಸಲಾಗಿದ್ದ ರಥ ಅನ್ನೋ ಮಾತುಗಳಿದ್ವು. ಆ ಹಗರಣವನ್ನೇ ಮೋದಿ ಸರ್ಕಾರ ಮುಚ್ಚಿ ಹಾಕಿತ್ತು ಅನ್ನೋದು ನಿಮ್ಗೆ ಗೊತ್ತಾ? ಅದೀಗ ಹೊಸ ಕತೆ. The reporters collective ನ ಸ್ವಪ್ನಿಲ್ ಘೋಷ್, ಶ್ರೀ ಗಿರೀಶ್ ಜಾಲಿಹಾಳ್ ಹಾಗೂ ಸರಸ್ ಜೈಸ್ವಾಲ್ ಆ ಹಗರಣ ಕುರಿತು ಒಂದೊಂದು ಆಯಾಮವನ್ನು ತಮ್ಮ ತನಿಖಾ ವರದಿ ಮೂಲಕ ತೆರೆದಿಟ್ಟಿದ್ದಾರೆ. ಇಲ್ಲಿ ಆ ಹಗರಣ ಮುಚ್ಚಿ ಹೋದ ಕತೆ ಇದೆ. ಅದು ಎರಡ್ ಸಾವಿರದ ಹದಿನಾಲ್ಕು ಮಿಲಿಟರಿ ಪ್ರಧಾನ ಸಂಸ್ಥೆ ಡಿಆರ್ಡಿಒ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಯಾಕಂದ್ರೆ ದೇವಸ್ಥಾನವೊಂದಕ್ಕಾಗಿ ಕಾರ್ಬನ್ ಫೈಬರ್ ರಥ ತಯಾರಿಸೋಕೆ ಅದು ತನ್ನ ಸಮಯ ಮತ್ತು ಸಾಮರ್ಥ್ಯವನ್ನ ಹಾಳು ಮಾಡಿತ್ತು. ಎರಡ್ ಸಾವಿರದ ಹನ್ನೆರಡರಿಂದ ಪೂರ್ತಿ ಒಂದು ವರ್ಷವನ್ನ ಡಿಆರ್ಡಿಒದ ಪುಣೆ ಲ್ಯಾಬ್ನ ವಿಜ್ಞಾನಿಗಳು ಇದಕ್ಕಾಗಿ ವ್ಯಯಿಸಿದ್ರು. ಹೈಟೆಕ್ ಬ್ಯಾಟರಿ ಚಾಲಿತ ಆ ರಥ ತಯಾರಿಕೆಗೆ ತೆರಿಗೆದಾರರ ದುಡ್ಡನ್ನ ದುಂದು ವೆಚ್ಚ ಮಾಡಲಾಗಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಮೋದಿ ಸರ್ಕಾರಕ್ಕೆ ಈ ಸಂಬಂಧ ಪ್ರಶ್ನೆ ಕೇಳಿದ್ದು ಈಗ ಮೋದಿ ಮೂರನೇ ಅವಧಿಗೆ ಆಸರೆಯಾಗಿರೋ ಟಿಡಿಪಿ. ರಥ ತಯಾರಿಕೆಯ ವೆಚ್ಚ, ಹಣದ ಮೂಲ, ರಥ ತಯಾರಿಕೆ ಬಳಿಕ ಸರ್ಕಾರ ಅದನ್ನ ಒಪ್ತಾ ಒಪ್ಪದೇ ಇದ್ದಲ್ಲಿ ಏನ್ ಕತೆ ಇತ್ಯಾದಿ ಪ್ರಶ್ನೆಗಳನ್ನ ಟಿಡಿಪಿ ಸಂಸದ ಚಮಕುರ ಮಲ್ಲರೆಡ್ಡಿ ಆಗಿನ ರಕ್ಷಣಾ ಸಚಿವ ಮನೋಹರ್ ಪರಿಕ್ಕರ್ ಅವರಿಗೆ ಕೇಳಿದ್ರು. ಅದರ ಬಗ್ಗೆ ವಿಚಾರಣೆ ನಡೀತಿದೆ ಅಂತ ಹೇಳಿ ಪರಿಕ್ಕರ್ ಕೈ ತೊಳೆದುಕೊಂಡಿದ್ರು. ರಥ ನಿರ್ಮಾಣದ ಬಗ್ಗೆ ಆಗ್ಲಿ, ಅದನ್ನ ನಿರ್ಮಿಸಿದ್ದು ಮೋದಿ ಸರ್ಕಾರ ದೇವಸ್ಥಾನಕ್ಕೆ ದಾನ ಮಾಡೋದಕ್ಕೋಸ್ಕರ ಅನ್ನೋದನ್ನಾಗ್ಲಿ ಅವರು ಅಧಿಕೃತವಾಗಿ ಒಪ್ಪಿರ್ಲೂ ಇಲ್ಲ, ನಿರಾಕರಿಸಿರ್ಲೂ ಇಲ್ಲ. ತನಿಖೆ ವಿಚಾರವಾಗಿ ಮೂರು ತಿಂಗಳ ಒಳಗೆ ರಕ್ಷಣಾ ಸಚಿವರು ಮಾಹಿತಿ ಒದಗಿಸಬೇಕು ಅಂತ ಆಗ ಒತ್ತಾಯಿಸಲಾಗಿತ್ತು. ಆದ್ರೆ ಈಗ ನೀತಿ ಆಯೋಗದ ಸದಸ್ಯರಾಗಿರುವ ಒಬ್ಬರ ಹೆಸರು ಕೂಡ ಇದ್ದ ಆ ಹಗರಣದ ತನಿಖೆ ವಿಚಾರ ಹೊರಕ್ ಬರ್ಲೇ ಇಲ್ಲ. ಕಡೆಗೆ ಮೋದಿ ಸರ್ಕಾರ ತನಿಖೆಯ ಭರವಸೆಯನ್ನೇ ಮರೆತು ಸುಮ್ನಾಯ್ತು. ದೇಶದ ಸಂಪನ್ಮೂಲ ದುರ್ಬಳಕೆ ಮಾಡಿಕೊಂಡ ಹಗರಣವೊಂದು ಹಾಗೇ ಹೂತು ಹೋಯ್ತು. ದೇಶದಲ್ಲಿ ಡಿಆರ್ಡಿಒ ಅರವತ್ತು ಲ್ಯಾಬ್ಗಳನ್ನ ಹೊಂದಿದ್ದು ಅವುಗಳಲ್ಲಿ ಈ ರಥ ತಯಾರಿಸಿದ ಪುಣೆಯ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಕೂಡ ಒಂದು. ಆದ್ರೆ ಅದರ ಅದಕ್ಷತೆಯನ್ನ ಎರಡ್ ಸಾವಿರದ ಹನ್ನೆರಡರಲ್ಲಿ ಸಿಎಜಿ ವರದಿ ಬಯಲು ಮಾಡಿತ್ತು. ಹದಿನೈದು ವರ್ಷಗಳಲ್ಲಿ ಅದು ತೆಗೆದುಕೊಂಡಿದ್ದ ಎಂಬತ್ತೈದು ಕೋಟಿಗೂ ಅಧಿಕ ಮೌಲ್ಯದ ಪ್ರಾಜೆಕ್ಟ್ಗಳಲ್ಲಿ ಶೇಕಡ ಎಂಬತ್ತರಷ್ಟು ವಿಫಲ ಆಗಿದ್ದರ ಬಗ್ಗೆ ಸಿಎಜಿ ವರದಿಯಲ್ಲಿ ಹೇಳಲಾಗಿತ್ತು. ಅದೇ ವರ್ಷವೇ ಪುಣೆಯ ಸಂತ ಜ್ಞಾನೇಶ್ವರ ದೇವಸ್ಥಾನಕ್ಕಾಗಿ ರಥ ತಯಾರಿಕೆ ಕೆಲಸವನ್ನ ಅದು ವಹಿಸಿಕೊಂಡಿತ್ತು. ಆಗ ಹೊಸದಾಗಿ ಅದರ ಅಧ್ಯಕ್ಷರಾಗಿದ್ದವರು ಎಸ್ ಗುರುಪ್ರಸಾದ್. ಸ್ವಲ್ಪ ಸಮಯದಲ್ಲೇ ಲ್ಯಾಬ್ನ ಮತ್ತೋರ್ವ ವಿಜ್ಞಾನಿ ಡಿ ಮುತ್ತುರಾಜ್ ಡಿಆರ್ಡಿಒ ಹಣವನ್ನ ರಥ ನಿರ್ಮಾಣಕ್ಕಾಗಿ ದುರ್ಬಳಕೆ ಮಾಡಿಕೊಳ್ಳಲಾಗ್ತಿದೆ ಅಂತ ಕೇಂದ್ರ ಗುಪ್ತಚರ ಆಯೋಗದ ವಿರುದ್ಧ ದೂರು ದಾಖಲಿಸಿದ್ರು. ದೂರಿಗೆ ಸಂಬಂಧಿಸಿ ರಕ್ಷಣಾ ಸಚಿವಾಲಯದ ರಥ ನಿರ್ಮಾಣ ಕುರಿತ ಡಿಆರ್ಡಿಒ ನಿರ್ಧಾರದ ತನಿಖೆಗೆ ಸತ್ಯಶೋಧನಾ ಸಮಿತಿಯನ್ನು ರಚಿಸಲಾಯಿತು. ಎರಡ್ ಸಾವಿರದ ಹದಿನಾಲ್ಕರ ಸೆಪ್ಟೆಂಬರ್ ಐದರಂದು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದ ಸಮಿತಿ ಡಿಆರ್ಡಿಒಗೆ ಕ್ಲೀನ್ ಚಿಟ್ ಕೊಟ್ಟಿತ್ತು. ಆ ರಥ ಲ್ಯಾಬ್ನ ಪಾಲಿಗೆ ಭವಿಷ್ಯದ ದಿನಗಳಲ್ಲಿ ಬಳಕೆಗೆ ಬರಲಿದೆ ಅಂತ ಹೇಳೋ ಮೂಲಕ ರಥ ನಿರ್ಮಾಣ ಪ್ರಾಜೆಕ್ಟ್ಗೆ ಸಮಿತಿ ಸಮರ್ಥನೆಯನ್ನೂ ಕೊಟ್ಟಿತ್ತು. ಆ ವರದಿ ಬಹಿರಂಗಗೊಳ್ಳಲಿಲ್ಲ. ರಿಪೋರ್ಟರ್ಸ್ ಕಲೆಕ್ಟಿವ್ ಆ ವರದಿಗೆ ಸಂಬಂಧಿಸಿ ಕೆಲವು ವಿವರಗಳನ್ನ ಹೊರಗೆಳೆದಿದೆ. ಡಿಆರ್ಡಿಒ ಪ್ರಧಾನ ನಿರ್ದೇಶಕ ಮತ್ತು ರಕ್ಷಣಾ ಮಂತ್ರಿಯ ಆಗಿನ ವೈಜ್ಞಾನಿಕ ಸಲಹೆಗಾರ ವಿಕೆ ಸಾರಸ್ವತ್ ಆದೇಶದ ಮೇರೆಗೆ ರಥ ನಿರ್ಮಾಣ ಕೆಲಸ ಕೈಗೆತ್ತಿಕೊಳ್ಳಲಾಗಿತ್ತು ಅನ್ನೋದು ಗೊತ್ತಾಗತ್ತೆ. ವರ್ಷವಿಡೀ ಸರ್ಕಾರಿ ವಿಜ್ಞಾನಿಗಳನ್ನ ನಿಯೋಜಿಸಲಾಗಿದ್ದ ಆ ಪ್ರಾಜೆಕ್ಟ್ನ ವೆಚ್ಚ ತೆರಿಗೆ ಹೊರತುಪಡಿಸಿ ಕೇವಲ ಹದಿನೇಳು ಪಾಯಿಂಟ್ ಆರು ಸೊನ್ನೆ ಲಕ್ಷ ಅಂತ ಸಮಿತಿಯ ವರದಿ ಉಲ್ಲೇಖಿಸಿತ್ತು. ಹೀಗಾಗೋಕೆ ಸಾಧ್ಯನಾ? ಒಂದಿಡೀ ವರ್ಷ ಡಿಆರ್ಡಿಒ ವಿಜ್ಞಾನಿಗಳು ಹದಿನೇಳು ಲಕ್ಷ ರೂಪಾಯಿಯ ಯೋಜನೆಗಾಗಿ ಕೆಲಸ ಮಾಡಿದ್ರು ಅಂದ್ರೆ ನಂಬೋಕ್ ಸಾಧ್ಯನಾ? ಸಮಿತಿ ವರದಿ ಸಲ್ಲಿಕೆಯಾದ ಮೂರನೇ ದಿನವೇ ಡಿ ಮುತ್ತುರಾಜ್ ಬಾಂಬೆ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಹಗರಣ ನಡೆದಿದೆ ಅಂತ ಆರೋಪಿಸಿದ್ದ ಅವರು ಅದನ್ನ ಬಯಲಿಗೆಳೆದಿರೋದಕ್ಕೆ ತನ್ನನ್ನ ಸರ್ಕಾರ ಬಲಿಪಶು ಮಾಡಿದೆ ಅನ್ನೋ ಅಳಲನ್ನು ತೋಡ್ಕೊಂಡಿದ್ರು. ಯಾವುದೇ ಅಕ್ರಮ ಆಗಿಲ್ಲ ಅನ್ನೋದನ್ನ ತೋರ್ಸೋಕೆ ಸರ್ಕಾರ ಸತ್ಯಶೋಧನಾ ಸಮಿತಿ ವರದಿಯನ್ನ ಹೈಕೋರ್ಟ್ ಮುಂದೆ ಇಟ್ಟಿತ್ತು. ವರ್ಷವಾದ್ರೂ ಆ ಪ್ರಕರಣ ಇನ್ನೂ ನಡೆದಿದ್ದಾಗ್ಲೇ ಎರಡ್ ಸಾವಿರದ ಹದಿನೈದರಲ್ಲಿ ಟಿಡಿಪಿ ಸಂಸದ ಸಂಸತ್ತಿನಲ್ಲಿ ಮನೋಹರ್ ಪರಿಕರ್ ಅವರನ್ನ ಪ್ರಶ್ನಿಸಿದ್ದು ಮತ್ತು ತನಿಖೆ ನಡೆದಿದೆ ಅಂತ ಪರಿಕರ್ ಉತ್ತರಿಸಿದ್ದು. ಪರಿಕರ್ಗೆ ಆ ಸಮಿತಿ ವರದಿಯ ಪ್ರತಿಯೊಂದು ಅಂಶವೂ ಗೊತ್ತಿತ್ತು, ಆದ್ರೆ ಅವರದನ್ನ ಬಹಿರಂಗಗೊಳಿಸಲೇ ಇಲ್ಲ. ಸಂಸತ್ತಿನಲ್ಲಿ ಪ್ರಶ್ನೆ ಎದುರಿಸಿದ್ದರ ಪರಿಣಾಮವಾಗಿತ್ತೋ ಏನೋ ಗೊತ್ತಿಲ್ಲ, ಎರಡ್ ಸಾವಿರದ ಹದಿನಾರರ ಸೆಪ್ಟೆಂಬರ್ ವೇಳೆಗೆ ಸರ್ಕಾರ ಶಿಸ್ತು ಕ್ರಮ ಶುರು ಮಾಡಿತ್ತು. ಆದ್ರೆ ಅದು ಡಿಆರ್ಡಿಒ ಪ್ರಧಾನ ನಿರ್ದೇಶಕ ಸಾರಸ್ವತ್ ವಿರುದ್ಧ ಆಗಿರ್ಲಿಲ್ಲ. ಬದಲಿಗೆ ಅವರ ಜೂನಿಯರ್ ಆಗಿದ್ದ ಮತ್ತೋರ್ವ ವಿಜ್ಞಾನಿ ಲ್ಯಾಬ್ ನಿರ್ದೇಶಕ ಎಸ್ ಗುರುಪ್ರಸಾದ್ ವಿರುದ್ಧವಾಗಿತ್ತು. ರಥ ನಿರ್ಮಾಣ ಆದದ್ರ ಬಗ್ಗೆ ಕ್ರಮ ಕೈಗೊಳ್ಳುವ ಬದಲು ಗುರುಪ್ರಸಾದ್ ಬಿಲ್ಲಿಂಗ್ ಅನ್ನು ಡಿಆರ್ಡಿಒ ಅಕೌಂಟ್ ಅಡಿಯಲ್ಲಿ ಮಾಡಿ ಅಲ್ಲಿಂದ ಹಣ ತೆಗೆದ ವಿಚಾರಕ್ಕೆ ಕ್ರಮ ತೆಗೆದುಕೊಳ್ಳಲಾಯಿತು. ಸಾರಸ್ವತ್ ಕೊಟ್ಟ ಆದೇಶವನ್ನ ಸಮರ್ಥಿಸಿಕೊಳ್ಳುವ ಕೆಲಸಾನೂ ನಡೀತು. ದೊಡ್ಡವರನ್ನ ರಕ್ಷಿಸಿ ಪಾಪದವರನ್ನ ಹಳ್ಳಕ್ಕೆ ತಳ್ಳಲಾಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಗುರುಪ್ರಸಾದ್ ಪ್ರಕರಣವನ್ನ ಕೇಂದ್ರ ಆಡಳಿತ ನ್ಯಾಯಮಂಡಳಿ ಅಂದ್ರೆ ಸಿಎಟಿ ಎದುರು ಒಯ್ದ್ರು ಮತ್ತು ರಥ ತಯಾರಿಕೆಗೆ ಸಾರಸ್ವತ್ ಆದೇಶ ಮಾಡಿದ್ರು ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. ನ್ಯಾಯಮಂಡಳಿಗೆ ಇಲ್ಲಿ ರಕ್ಷಣಾ ಸಚಿವಾಲಯದ ಆಟಗಳು ಗಮನಕ್ಕೆ ಬಂದಿದ್ವು. ನ್ಯಾಯಮಂಡಳಿಯ ವಿಚಾರಣೆ ವೇಳೆಯಲ್ಲೂ ರಕ್ಷಣಾ ಸಚಿವಾಲಯ ಬಾಂಬೆ ಹೈಕೋರ್ಟ್ನ ಎದುರು ಇಟ್ಟಿದ್ದ ಸತ್ಯಶೋಧನಾ ವರದಿಯನ್ನೇ ಇಟ್ಟು ವಾದಿಸಿತ್ತು. ಡಿಆರ್ಡಿಒದಿಂದ ರಥ ತಯಾರಿಕೆಗೆ ಹಣ ತೆಗೆದದ್ದು ತಪ್ಪು, ಅದಕ್ಕೆ ಅವಕಾಶವಿಲ್ಲ ಮತ್ತು ಅನುಮತಿಯನ್ನೂ ಕೇಳಲಾಗಿಲ್ಲ ಅಂತ ಗುರುಪ್ರಸಾದ್ ಮೇಲೇನೆ ಆರೋಪ ಹೊರಿಸಿ ಸಾರಸ್ವತ್ ಅವರನ್ನ ಸಮರ್ಥನೆ ಮಾಡಿಕೊಳ್ಳುವುದನ್ನು ಮುಂದುವರೆಸಿತ್ತು. ಆದರೆ ನ್ಯಾಯಮಂಡಳಿಯ ಅಂತಿಮ ತೀರ್ಪು ಗುರುಪ್ರಸಾದ್ ಪರವಾಗಿತ್ತು. ಸಾರಸ್ವತ್ ಅವರೇ ರಥ ನಿರ್ಮಾಣಕ್ಕೆ ಆದೇಶಿಸಿದ್ದು ಅನ್ನೋದನ್ನ ದೃಢಪಡಿಸಿದ ನ್ಯಾಯಮಂಡಳಿ ಗುರುಪ್ರಸಾದ್ ವಿರುದ್ಧವೂ ಅವಿಧೇಯತೆಯ ಆಕ್ಷೇಪ ಮಾಡಿತ್ತು. ಆದರೆ ಡಿಆರ್ಡಿಒದಿಂದ ಹಣ ತೆಗೆದ ವಿಚಾರದಲ್ಲಿ ಅವರ ವಿರುದ್ಧದ ಆರೋಪದಿಂದ ಖುಲಾಸೆಗೊಳಿಸಲಾಯಿತು. ಪ್ರಕರಣಕ್ಕೆ ಸಿಕ್ಕಿದ್ದ ಈ ಎಲ್ಲ ಟ್ವಿಸ್ಟ್ಗಳ ಬಗ್ಗೆ ಸರ್ಕಾರ ಸಂಸತ್ನಲ್ಲಿ ಏನನ್ನೂ ಹೇಳಲೇ ಇಲ್ಲ. ಐದು ವರ್ಷಗಳ ನಂತರ ಎರಡ್ ಸಾವಿರದ ಇಪ್ಪತ್ತರ ನವೆಂಬರ್ನಲ್ಲಿ ಯಾರೂ ಆರೋಪಿಗಳಂತ ಸಾಬೀತಾಗದೇ ಇದ್ದದ್ರಿಂದ ತನಿಖೆ ಕೈ ಬಿಡಬೇಕು ಅನ್ನೋ ಪ್ರಸ್ತಾಪವನ್ನ ಸರ್ಕಾರ ಇಡ್ತು. ಹೀಗೆ ಸಂಸತ್ತು ಮತ್ತು ದೇಶದ ಜನತೆಯನ್ನ ಕತ್ತಲಿನಲ್ಲಿಟ್ಟು ಎಲ್ಲರಿಗೂ ಕ್ಲೀನ್ ಚಿಟ್ ಕೊಡ್ಲಾಗಿತ್ತು. ಯಾಕೆ ಡಿಆರ್ಡಿಒ ಜನರ ದುಡ್ಡನ್ನ ದುಂದು ವೆಚ್ಚ ಮಾಡುವ ಧಾರ್ಮಿಕ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಳ್ತು ಅನ್ನೋದು ಕಡೆಗೂ ಉತ್ತರ ಸಿಗದೆ ಹಾಗೇ ಅಡಗಿ ಹೋಯಿತು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.